ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಿಸಿ ಬಿಸಿ Mangalore Bans(ಮಂಗಳೂರು ಬನ್ಸ್) ಮಾಡ್ತಾಯಿದ್ದೀವಿ. Mangalore Bans(ಮಂಗಳೂರು ಬನ್ಸ್) ಬಾಳೆಹಣ್ಣಿನ ಬಳಸಿ ಮಾಡುವಂತಹ ತಿಂಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ತಿಂಡಿ ಉಡುಪಿ ಮತ್ತು ಮಂಗಳೂರು ಹೋಟೆಲ್ನಲ್ಲಿ ತುಂಬ ಫೇಮಸ್ಸು. ಇದನ್ನು ಚಟ್ನಿ ಅಥವಾ ಸಾಂಬಾರು ಜೊತೆ ಕೊಡ್ತಾರೆ. ಈ ರೆಸಿಪಿನ ಬೆಳಗ್ಗೆ ಟಿಫನ್ನಿಗೆ ಮತ್ತು ಟೀ ಜೊತೆ ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ನಾವು ಯಾವ ಥರ ಮಾಡ್ತೀವಿ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ದೊಡ್ಡ ಗಾತ್ರದ ಒಂದು ನಾಲ್ಕು ಬಾಳೆಹಣ್ಣು ತೊಗೊಂಡಿದ್ವಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ಮೊಸರು, ಒಂದು ನಾಲ್ಕು ಸ್ಪೂನಷ್ಟು ಸಕ್ಕರೆ ಹಾಕಿ ಈ ಥರ ಮಿಕ್ಸಿ ಮಾಡ್ಕೊಂಡಿದ್ವಿ. ನಂತರ ಅದನ್ನು ಇನ್ನೊಂದಕ್ಕೆ ತಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ಪೂನು ಸೋಡಾ, ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡು ಈ ಏನು ಈ ಬೌಲ್ ತೋರಿಸ್ತಾ ಇದ್ದೀವಲ್ಲ, ಈ ಬೌಲಲ್ಲಿ ಮೂರು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀವಿ. ಮೈದಾ ಹಿಟ್ಟು ಹಾಕ್ಕೊಂಡು ಅದು ಸ್ವಲ್ಪನೇ ಮಿಕ್ಸ್ ಮಾಡ್ಕೊತ ಸ್ವಲ್ಪನೇ ಹಿಟ್ಟು ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕು. ಅದು ಚಪಾತಿ ಹಿಟ್ಟು ಅದಕ್ಕಿಂತ ಸ್ವಲ್ಪ ಸ್ಮೂತ್ ಬರಬೇಕು. ಚಪಾತಿ ಹಿಟ್ಟಿನ ಹದಕ್ಕಿಂತ ಒಂದು ಸ್ವಲ್ಪ ಸ್ಮೂತ್ ಬರಬೇಕು. ಕಲಸಿ ಏಯ್ಟ್ ಅವರ್ಸ್ ಬಿಡಬೇಕು. ನೋಡಿ, ಏಯ್ಟ್ ಅವರ್ಸ್ ಬಿಟ್ಟ ಮೇಲೆ ಈ ಹದಕ್ಕೆ ಬಂದಿದೆ. ಈ ಹದಕ್ಕೆ ಬಂದಮೇಲೆ ಹಿಟ್ಟು ನೆನೆದ ಮೇಲೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿ ಹಿಟ್ಟನ್ನ ಉಂಡೆ ಮಾಡಿಕೊಂಡು ಅದನ್ನು ಕೈಯಲ್ಲಿ ಅಥವಾ ಲಟ್ಟಣಿಗೆಯಲ್ಲಿ ಪೂರಿಗಿಂತ ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೋಬೇಕು. ಪೂರಿಗಿಂತ ಒಂದು ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೊಂಡು ಅದನ್ನು ಎಣ್ಣೆಯಲ್ಲಿ ಎಣ್ಣೆ ಕಾದ ನಂತರ ಎಣ್ಣೆಲಿ ಹಾಕಿ ನೀಟಾಗಿ ಕರ್ಕೋಬೇಕು. ಸೊ ಸ್ವಲ್ಪನೇ ಮೇಲೆ ಎಣ್ಣೆ ಹಾಕಿ ನೀಟಾಗಿ ಕರಿತಾ ಬರಬೇಕು. ಆವಾಗ ನೋಡಿ, ಸೊ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಕರೆದ್ರೆ ಈ ಥರ ಉಬ್ಬಿ ಬರುತ್ತೆ. ನೋಡಿ, ನಾವು ಕ ಮಾಡಿರೋ ಬನ್ಸು ಯಾವ ಥರ ಬಂದಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you.